Sir, how is Bengaluru auto drivers? Crazy, no?
Amazing.
Amazing. ಪಾಡ ಶನಿವಾರಕ್ಕೊಂದ್ಸರಿ ಆಂಜನೇಯನ ದೇವಸ್ಥಾನಕ್ಕೆ ಬಂದಿಲ್ಲ ಅಂದರೆ ನೆಮ್ಮದಿನೇ ಇರಲ್ಲ ಗುರು. ದೇವಸ್ಥಾನ ಮುಗೀತು, ಇಲ್ಲಿಂದಾನೇ ಇವತ್ತಿನ ದಿನ ಸ್ಟಾರ್ಟ್. ಇವಾಗಿಂದ ಅಂತಲ್ಲ, ಕಡಿಮೆ ಅಂದ್ರೂ ಒಂದು 8 ವರ್ಷ 9 ವರ್ಷದಿಂದನೂ ಶನಿವಾರಕ್ಕೊಂದ್ಸರಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿಲ್ಲ ಅಂದರೆ ಏನೋ ಒಂಥರ ಮುಜುಗರ, ಬೇಜಾರಾಗ್ಬಿಡ್ತದೆ ಎಲ್ಲ. ನೀವೂ ಅಷ್ಟೇ ಶನಿವಾರಕ್ಕೊಂದ್ಸರಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗೋದನ್ನ ಕಲ್ತ್ಕೊಳ್ಳಿ, ನೋಡಿ ಹೆಂಗಿರುತ್ತೆ ಅಂತ. ಏನೋ ಒಂಥರ ಪಾಸಿಟಿವಿಟಿ ಇರುತ್ತೆ ಜೀವನದಲ್ಲಿ. ಇಡ್ಲಿ ಲೋ ಬತಾ ನೋಡ, ಬತಾ ಇದೀನಿ ಕಣವು. ಮನೆಗೆ ಇಡ್ಲಿ ತಗೊಂಡೋಗಿ ಕೊಟ್ಬಿಟ್ಟು ನಮ್ಮ ಮಚ್ಚ ಫೋನ್ ಮಾಡ್ಬಿಟ್ಟು ಬಾರೋ ಮಚ್ಚ ಮೆಟ್ರೋ ಹತ್ರ ಇದೀವಿ ಅಂತ ಅವನೇ, ಅಲ್ಲಿಗೆ ಹೋಗ್ಬೇಕು. ಬನ್ನಿ ಹೋಣ. ಮಚ್ಚ ನಮ್ ರಾಜ ಏನು ಮಚ್ಚ, ನಮ್ಮ ಮಚ್ಚ ಸುಂಡ್ರಳ್ಳಿ ಗಂಡು, ಕೊಳ್ಳೇಗಾಲ ತಾಲೂಕು. ಚಂದದ ಗುಡಿ.
ಹಿಂಗಿಡಿಬೇಕು ಇಲ್ಲ ಹಿಂಗಿಡಿಬೇಕು.
ಏಯ್ ಅಲ್ಲದ ಯಾವಾಗ ತೆಗಿಸ್ತೀಯ ಅದು? ಇನ್ನೂ ಸರಿಯಾಗಿಲ್ವಾ? ಓಕೆ
ಗುರು
ಹೇಳ್ ಗುರು. ಏಯ್ ಜಾಲಿ ಗುರು, ಏಯ್ ಗುರು ಜಾಲಿ
ಜಾಲಿ ಜಾಲಿ ಜಾಲಿ ಗುರು, ಫುಲ್ ಜಾಲಿ ಗುರು ಇವತ್ತು.
ನಡುವೆ ಭಕ್ತಿಯ ವಂದನೆ. ಓ ನಮ್ ಸಂದೀಪ್ ಅಣ್ಣ ಇವರು. ಮಂಡ್ಯದ ಗಂಡು ನಿಮ್ಮ ಮರೆಯಲ್ಲ ಎಂದು. ಇದು ನನ್ನೂರು, ಎಲ್ಲಾರು ನಮ್ಮೂರು, ಇರೋರು ಇರದೋರು ಎಲ್ಲಾರು ನಮ್ಮ ಬಂಧು ಬಾಂಧವರು. ಇದು ನಮ್ಮೂರು, ಎಲ್ಲಾರು ನಮ್ಮೂರು. ಇದು ಇರೋಣ ಒಂದ್ ನಿಮಿಷ. ಫುಲ್ ಜಾಲಿ. ಅಡ್ಗೆನೂ ರೆಡಿ ಆಗೈತೆ. ಭಟ್ರೆ ಎಷ್ಟು ಕೆಜಿ? 60 ಕೆಜಿ. ಓಕೆ, ಬಾಯ್ಸ್ಗಳು ಜನಕ್ಕೆ ಕೊಡ್ತಾರ ಇಲ್ವೋ, ಫಸ್ಟ್ ಮೇಕ್ ಬಿಡ್ತಾರೆ.
ಸೂಪರ್ ಟೇಸ್ಟ್. ಫಸ್ಟ್ ನಾವು ತಿನ್ಬಿಟ್ಟು ಆಮೇಲೆ ಜನಕ್ಕೆ ಕೇಳಬೇಕು.
ಹೌದು ಮಚ್ಚ, ಟೇಸ್ಟ್ ಅಂತ, ಟೇಸ್ಟ್ ಹೆಂಗಿದೆ ಅಂತ ನಾವು ಕಂಡುಹಿಡಿಬೇಕಲ್ಲ.
ಮುಂಜಾಗ್ರತೆ.
ಹೌದು, ಮಾನ ಮರ ತೆಗೆದು ಬಿಟ್ಟೆ.
ಫಸ್ಟ್ ಇಲ್ಲ, ಫಸ್ಟ್ ನಾವು ತಿನ್ಬಿಡಮ್ಮ, ಆಮೇಲೆ ಎಲ್ಲರಿಗೂ ಇದ್ ಮಾಡೋಣ, ಸರಿನಾ?
ಓಕೆ, ಇನ್ನು ಊಟದ ಕಾರ್ಯಕ್ರಮ, ಇನ್ನು ರ್ಯಾಲಿ ಗೀಲಿ ಎಲ್ಲ ಬಾಕಿ ಐತೆ.
ಟೇಸ್ಟ್ ನೋಡ್ತಾ ಇದೀವೋ.
ನೋಡ್ರಿ, ನಮ್ಮ ಆಟೋದವ್ರನ್ನ ನಮ್ಮ ಬೆಂಗಳೂರಿನ ಜನತೆ, ಕನ್ನಡದವರೇ ನಂಬಲ್ಲ. ನಾವು ಹೊರಗಡೆ ದೇಶದಿಂದ ಬರೋರ್ಗೆ ಎಷ್ಟು ಪ್ರೀತಿ ಕೊಡ್ತೀವಿ ಗೊತ್ತಾ? ಪಾಪ ಅವರೆಲ್ಲ ಮಾತಾಡ್ಕೊಂಡು, crazy people, nice, very nice, Karnataka peoples very nice. ಅದೇನೋ ಕಂಟ್ರಿ ಏನೋ ಹೇಳಿದ್ರು. ಒಟ್ನಲ್ಲಿ ಇಬ್ರು ಬೇರೆ ಕಂಟ್ರಿ ಅವರು ಬಂದು ಪ್ರಸಾದ ತಿನ್ನಿಸಿ ಇವಾಗ ಕಳ್ಸೋದು. ಇಲ್ಲ ನೋಡ್ರಿ, ಇಲ್ಲಿ ನಮ್ಮ ಹುಡುಗರೆಲ್ಲ ಫುಲ್ ಜಾಲಿ ಮಾಡ್ತಾ ಇರೋದು ಅವ್ರ ಜೊತೆಲಿ. ಅವರು ಅಷ್ಟೇ ಖುಷಿಯಾಗಿದ್ದಾರೆ ನಮ್ಮ ಜೊತೆಲಿ. ಸೂಪರ್. ಊಟ ತಗೊಂಡು ಹೊಂಟ್ರಪ್ಪ ಅನ್ನೋದನ್ನಕ್ಕ ಮರ ಹಾಕೊಂಡು ಏನು ಬಾಳ್ಗಳು ಬೀಳ್ತಾ ಇರೋದಂದ್ರೆ. ಗುಂಡ ಹುಷಾರಾಗಿ ತಕೋವಾಗ ಮಚ್ಚ, ಚಟ್ನಿ ತಗೋಬತ್ತೀನಿ. ಹಂಗೆ ಚಿಕ್ಕೋದು ನಮ್ಮವ್ರ ಜೊತೆಲೆಲ್ಲ ಫೋಟೋ ಎಲ್ಲ ತಕೊಂಡು ನಮ್ಮ ದೊಡ್ಡವ್ರ ಜೊತೆಲಿ ಖುಷಿ ಆಗ್ಬಿಟ್ರು ಪಾಪ. ಇದು ಆಟೋ ಡ್ರೈವರ್ಸ್ ಅಂದ್ರೆ ಏನ್ ಅನ್ಕೊಬಿಟ್ಟಿದೀರಾ ಅಣ್ಣ? ನಮ್ಗೆ ಆಟೋದವ್ರು ಸರಿ ಇಲ್ಲ ಸರಿ ಇಲ್ಲ ಅಂತಾರೆ. ಪಾಪ ಬೇರೆ ದೇಶದವ್ರು ನಮ್ನ ಅಷ್ಟು ನಂಬ್ತಾರೆ. ನಮ್ ಕನ್ನಡಿಗರೇ ನಮ್ನ ಸರಿ ಇಲ್ಲ ಸರಿ ಇಲ್ಲ ಅಂತಾರಲ್ಲ ಅಣ್ಣ, ಅದಕ್ಕೆ ಏನ ಅನ್ಬೇಕಣ್ಣ ಇವಾಗ?
ನೋಡಿ, ಕನ್ನಡಿಗರು ಎಷ್ಟು ವಿಶಾಲ ಹೃದಯದವರು. ಕನ್ನಡಿಗರು ಯಾವತ್ತಿದ್ರು ಯಾರು ಬಂದ್ರೂ.
Sir, how is Bengaluru auto drivers? Crazy, no? Amazing. Thank you so much.
These are the best people.
<laughs> Thank you so much.
Thank you.
It's me, Bangalore auto driver. Okay, bye bye. ಮಚ, ಏನ್ ಮಚ, ಎಲ್ಲಾರ್ಗೂ ಊಟ ಮಾಡಿಸ್ಬಿಟ್ಟು ಲಾಸ್ಟ್ ಅಲ್ಲಿ ತಿಂತಾ ಇದೆಯಲ್ಲ ಮಚ್ಚ.
ನಾವು ಕನ್ನಡಿಗರು, ವಿಶಾಲ ಹೃದಯದವರು.
ಸೂಪರ್ ಮಚ್ಚ. ಫೋನಲ್ಲಿ ಚಾರ್ಜ್ ಇಲ್ಲ, ಹಂಗೆ ಚಾರ್ಜ್ ಹಾಕೊಂಡು ಬರೋದು. ರಾಜ್ಯೋತ್ಸವ ಇದು ಒಂದೇ ಅಲ್ಲ, ಇನ್ನು ಈ ತಿಂಗಳು ನೆಕ್ಸ್ಟ್ ತಿಂಗಳು ಅದೇ ಈ ತಿಂಗಳು 29ನೇ ತಾರೀಕಿಗೆ ಲಾಸ್ಟ್ ಚಾಲಕರ ಉತ್ಸವ ಇದೆ. ಅಲ್ಲಿ ಗಂಟನೂ ರಾಜ್ಯೋತ್ಸವ ನಡೀತಾನೆ ಇರ್ತದೆ ಅನ್ಕೋಬಿಡಿ. ಜಾಲಿ ಕ್ರೇಜಿ ಅಲ್ಲ? ಆ ಇಂಗ್ಲೀಷ್ ಅವ್ರ ಕ್ರೇಜಿ ಗುರು, ಬೆಂಕಿ. ಇದೇ ತಿಂಗಳು 15ನೇ ತಾರೀಕು ನಮ್ಮ ಸಂದೀಪಣ್ಣ ಅವ್ರ ಕಡೆಯಿಂದ ರಾಜ್ಯೋತ್ಸವ ಮಾಡ್ತಾ ಇದ್ದಾರೆ. ಓಕೆ, ಎಲ್ಲರೂ ನಮ್ಮ ಇಂದಿರಾನಗರ ಸರ್ವೆಂಟಲ್ಲಿ ಇರೋವಂಥವ್ರು ಎಲ್ಲರನ್ನೂ ಬಂದ್ಬಿಟ್ಟು ಸಹಕರಿಸ್ಬೇಕು. ನೋಡ್ರಿ, ಇದೇ ಸ್ಟ್ಯಾಚುಗಳು. ಓಕೆ, ನಾನು ಸೋಮವಾರದಿಂದ ಈ ಸ್ಟ್ಯಾಚುಗಳಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಎರಡು ಸ್ಟ್ಯಾಚು, ಒಂದು ರಾಜಣ್ಣಂದು, ಒಂದು ಅಪ್ಪು ಸರ್ದು. ಎಲ್ಲರನ್ನೂ ಬರಬೇಕು, ಬಂದ್ಬಿಟ್ಟು ಸಹಕರಿಸ್ಬೇಕು. 15ನೇ ತಾರೀಕು 25ನೇ ವರ್ಷದ್ದು ಭಾಳ ಅದ್ಧೂರಿಯಾಗಿ ಮಾಡಬೇಕು ಅಂತ ನಮ್ಮ ಸಂದೀಪಣ್ಣ ಕನಸಿಟ್ಕೊಂಡವ್ರೆ. ಓಕೆನಾ? ಎಲ್ಲರೂ ಬರಬೇಕು. ಇದು ನೆಕ್ಸ್ಟ್ ಟೈಮ್ ನಿಮಗೆ ಸಂದೀಪಣ್ಣ ಅಂತ ತೋರಿಸ್ತೀನಿ ಹೆಂಗಿದೆ ಅಪ್ಪು ಸರ್. ನೋಡ್ರಿ, ಈ ರಾಜ್ಕುಮಾರ ಕಣಯ್ಯ ನೀನು ಅಲ್ವಾ? ಬಾರ. ನಮ್ಮ ಬಾಯ್ಸುಗಳು ಇಲ್ಲೇ ಇರ್ತಾರೆ. ಬ್ಯಾನರ್ ತೋರ್ಸಕ್ಕೆ ಕರ್ಕೊಬಂದವ್ರು ಇವಾಗ. ಇವಾಗ ಇದನ್ನ ಮುಗಿಸ್ಕೊಂಡು ತಿರ್ಗಾ ಮೆಟ್ರೋ ಹತ್ರ ಹೋಗ್ಬೇಕು. ಈ ತಿಂಗಳು ಫುಲ್ಲು ನವಂಬರ್ ತಿಂಗಳು ಡಿಸೆಂಬರ್ ಲಾಸ್ಟ್ ಗಂಟನೂ ರಾಜ್ಯೋತ್ಸವ ಆಗ್ತಾನೆ ಇರ್ತವೆ. ಎಲ್ಲದಕ್ಕೂ ನಾವು ಹೋಗಲೇಬೇಕು, ಸಹಕರಿಸಲೇಬೇಕು. ಓಕೆ, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ. ಪೌಡ್ರ್ ಹಾಕೊಳ್ಳಿ, ತಲೆ ಬಾಚ್ಕೊಳ್ಳಿ ಎಲ್ಲರೂ. 100 ಫೀಟ್ ರೋಡ್ 10th main 9th ಕ್ರಾಸ್ಗೆ ಬರೋದನ್ನ ಮರಿಬೇಡಿ. ರಾಜ್ಯೋತ್ಸವ ಈ ಸರಿ 25ನೇ ವರ್ಷದ್ದು ಭಾಳ ಜೋರಾಗಿ ಮಾಡಬೇಕು ಅಂತ ಸಂದೀಪ್ ಅಣ್ಣನ ಆಸೆ ಅಂತಪ್ಪ ಅದು. ಓಕೆ, ಎಲ್ಲರೂ ಬರಬೇಕು. ಪೂಜಿಸುವ ಭಾಗ್ಯ ನನದು, ಯಾವತ್ತು ಕೈ ಮುಗಿಯುವೆ ಮಾ ಸ್ವಾಮಿ. ನಂಗ್ಯಾವ ಅಡ್ರೆಸ್ ಬೇಕಾಗಿಲ್ಲ, ನಾನೆಂದು ಕನ್ನಡದ ಸ್ವಾಮಿ. ಯಾವ್ದಾ ನಮ್ಮ ಮಚ ಎಂತ ಡಿ ಬಾಸ್ ಫ್ಯಾನು ಅಂದ್ರೆ, ಲೇ ಅಲ್ಲಿ ಅಪ್ಪು ಸರ್ಗೆ ಹಾರ ಹಾಕ್ತಾರೆ, ಅದ್ ನೋಡ್ಬಿಟ್ಟು ಫಸ್ಟ್ ವಿಡಿಯೋ ಮಾಡಲೇ ಅಂತ ಅವ್ರೆ.
ಕೊಡ್ಬೇಕಪ್ಪ ಟ್ರಿಬ್ಯೂಟ್.
ಹಿಂಗಿರ್ಬೇಕು.
ಆಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ.
ಜೈ ಜೈ ಜೈ.
ಎಲ್ಲಾರು ಗಾಡಿ ಹಿಂದೆ ಬಿಟ್ಟು ಗಾಡಿ ಮುಂದೆ ಯಾರು ಬರ್ಬೇಡಿ ದಯವಿಟ್ಟು.
ಓ
ಎಂಟಪ್ಪಣ ಮುಂದೆ.
ಹಾ, ಸೂಪರ್ ಕಣ ಮಗ ನೀನು. ಜೈ ಡಿ ಬಾಸ್. ಮೆಟ್ಟಿದರೆ ಇದು ಸ್ಪೀಕರ್ ಗಾಡಿ ಒಳಗಡೆ ನೋಡ್ರಿ ನಮ್ಮ ಮನುಷ್ಯನು. ಏಯ್ ಎಲ್ಲ ಜನರೇಟ್ರು ಸೆಟ್ಟು ಮೈಕ್ ತಾನೆ ಹಿಡ್ಕೊಳ ಮೈಕ್. ಅಯ್ಯಪ್ಪ, ಇದು ಸಿಸ್ಟಮ್. ಓಕೆ, ಹಿಂದ್ಗಡೆ ಭುವನೇಶ್ವರಮ್ಮ, ಈ ಕಡೆ ಫುಲ್ ಗಾಡಿಗಳು ಗುರು. ಬೆಂಕಿ ಎಲ್ಲ. ನನ್ ಗಾಡಿ ನಿಲ್ಸ್ಬಿಟ್ಟು ಬಂದ್ಬಿಡ್ತೀನಿ. ರ್ಯಾಲಿಗೆಲ್ಲ ತಗೊಬರಲ್ಲ ಗುರು, ಗುದ್ಬಿಡ್ತಾರೆ.
ಕೊಡಿ ಕೊಡಿ ನಾನು.
ಓ, ಈ ಬಡ್ಡೆ ಏನ್ ಕಾಟ ಕೊಡ್ತಾವೆ ನೋಡ್ ಗುರು, ರೋಡಲ್ಲ ರೋಡಲ್ಲಿ ರೋಡ್ ರೋಡ್ನೇ ಬ್ಲಾಕ್ ಮಾಡ್ಬಿಟ್ಟವ್ರೆ. ಪಂ, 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 ಪಂ. ಜೈ ಜೈ ಸಂಕ್ರಾಂತಿಗೆ ಜೈ. ನಮ್ಗೆ ಒಂದ್ ಸ್ವಲ್ಪ ಪ್ರೀತಿ ಜಾಸ್ತಿ ಸಂಕ್ರಾಂತನ ಮೇಲೆ. ಜೈ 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 ಜೈ. ಸಂಕ್ರಾಂತನ್ ಮಾತ್ರ ಬಿಡಲ್ಲ ಗುರು ಆಟೋ ಡ್ರೈವರ್ಸ್ ಯಾವತ್ತಿದ್ರು. ಇವ್ರು ಏನೋ ಅನ್ಕೊಂಡ್ರೆ ಆಟೋಗಳನ್ನ ತಗೊಬಂದ್ಬಿಟ್ಟು ಇಲ್ಲಿ ನೋಡ್ ಗುರು ಯಾವ ರೇಂಜಿಗೆ ಜಾಮ್ ಮಾಡಾಕವ್ರೆ. ಅಲ್ಲಿ ನೋಡ್ರಿ, ಅಲ್ಲಿ ಹೋಯ್ತಾವೆಲ್ಲ ಫುಲ್ ರೋಡ್ ರೋಡೇ ಜಾಮ್ ಮಾಡಿ ಬಿಸಾಕ್ಬಿಟ್ಟವ್ರೆ. ಅಯ್ಯೋ ಸ್ವಾಮಿ, ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ ಅಣ್ಣ, thanks ಅಣ್ಣ.
ಬಾಯ್ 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 ಬಾಯ್. ಇಡೀ ಇಂದಿರಾನಗರನೇ ಭುವನೇಶ್ವರ ಅಮ್ಮನ್ ಕಟ್ಕೊಂಡು ಒಂದ್ ರೌಂಡ್ ಹಾಕ ಬಂದ್ಬಿಟ್ರಿ ಅದು. ನಾವು ನವೆಂಬರ್ 1 ಕನ್ನಡಿಗರಲ್ಲ, ನಂಬರ್ 1 ಕನ್ನಡಿಗರು. ಏನಂತೀರ ಅಣ್ಣ? ಅದು ಆಟೋದವರು ಅಂದ್ರೆ. ನಾವು ನವೆಂಬರ್ 1 ಕನ್ನಡಿಗರಲ್ಲ,
ನಂಬರ್ 1 ಕನ್ನಡಿಗರು.
ವರ್ಷ ಫುಲ್ ರಾಜ್ಯೋತ್ಸವನೇ. ಅದು ಆಟೋದವ್ರ ಗತ್ತು ಅಂದ್ರೆ. ಓಕೆ,
ನಾವು ಆಟೋದವರು ಕರ್ನಾಟಕ ರಾಜ್ಯೋತ್ಸವ ಒಂದಿನ ಸೆಲೆಬ್ರೇಟ್ ಮಾಡಲ್ಲ, ಪ್ರತಿ ದಿನಾನು ಆಚರಿಸ್ತಾ ಇರ್ತೀವಿ. ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳು.
ಶುಭಾಶಯಗಳು ಪ್ರತಿದಿನಾನು. ಇನ್ನೂ ರ್ಯಾಲಿ ಬಾಕಿ ಐತೆ, ಇದನ್ನೆಲ್ಲ ತೋರ್ಸ್ಕೊಂಡ್ ಕೂತ್ಕೊಳ್ಳೋಕೆ ಟೈಮ್ ಐತೆ, ಬಟ್ ನನ್ನ ಫೋನಲ್ಲಿ ಸ್ಟೋರೇಜ್ ಇಲ್ಲ ಆಯ್ತಾ. ಈ ದಿನ ಇವತ್ತು ಮುಗಿಸ್ಬಿಡವ ಮಚ್ಚ. ಇಂದಿರಾನಗರಲ್ಲಿ ಸುತ್ತಾಡ್ದೇ ಇರೋ ರೋಡ್ ಇಲ್ಲ, ಏನೋ ಇನ್ನೂ ಹೋಯ್ತಾನೆ ಐತೆ ರ್ಯಾಲಿಯಲ್ಲಿ, ಹೋಗ್ಲಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ಬಿಡೋಣ ಅಲ್ವಾ ಮಚ್ಚ?
ಆಯ್ತು ಮಚ್ಚ, ಟೈಮ್ ಬೇರೆ ಆಯ್ತು.
ಟೈಮ್ ಆಗಿಲ್ಲ, ವಿಡಿಯೋದ ಫೋನಲ್ಲಿ ಸ್ಟೋರೇಜ್ ಇಲ್ಲ.
ಓಕೆ, ಇರ್ಲಿ, ಇಲ್ಲಿಗೆ ಮುಗ್ಸೋಣ ಇದು.
ಹಾ
ಇದನ್ನ ನೋಡಿ ನಿಮ್ಗೆ ಫಾಲೋವರ್ಸ್ಗೆಲ್ಲ ನಾನು ಹೇಳೋದು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಹಾ ಹಾ ಹಾ
ನವೆಂಬರ್ ಮಾತ್ರ ಆಚರಿಸಬೇಡಿ, ಪ್ರತಿದಿನ ಕನ್ನಡದವರು ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾ ಇರಿ.
ಹಾ ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮವ್ರು ಸುಮ್ಮನೆ ಒಂದು ಚಾನ್ಸ್ ಕೊಟ್ಟಿದ್ದಷ್ಟೇ. ಇಂದಿರಾನಗರಲ್ಲಿ ರೋಡ್ ಫುಲ್ ಜಾಮ್ ಮಾಡಿ ಬಿಸಾಕ್ಬಿಟ್ಟು ಬಂದ್ಬಿಟ್ಟವ್ರೆ. Sorry for Bengaluru police, sorry.
sorry,
ಹಾ,
ನಮ್ಮಿಂದ ನಿಮ್ಗೆ ಸ್ವಲ್ಪ ತೊಂದರೆ ಆಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ.
ಕ್ಷಮೆ ಇರಲಿ ಅಷ್ಟೇ. ಸಾರಿ ಬೆಂಗಳೂರು ಟ್ರಾಫಿಕ್ ಪೊಲೀಸ್, ಸಂಚಾರ ಪೊಲೀಸ್ ನಮ್ಮ ಕಡೆಯಿಂದ ಕ್ಷಮಿಸಿ. ಸಂಕ್ರಣ ಬಾಯ್ ಬಾಯ್.